ಹೆಲೋ ಸ್ನೇಹಿತರೆ, welcome to Kannada ಕ್ವಿಜ್ ಕಾರ್ನರ್ YouTube channel. ಇವತ್ತು ನಾನು ನಿಮಗೆ ಒಂದು ಉದ್ಯೋಗದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಬಂದು ನಮ್ಮ ಬೆಂಗಳೂರಿನಲ್ಲಿರೋದು. ಅಂದರೆ ಬ್ಯಾಂಕ್ನಲ್ಲಿ ಬ್ಯಾಂಕ್ನಲ್ಲಿ ಯಾವ ಥರ ಅಂದರೆ ಎಸ್ ಡಿ ಎ ಅಂದರೆ ಕಿರಿಯ ಸಹಾಯಕ ಹುದ್ದೆ ಮತ್ತು ಅಟೆಂಡರ್ ಹುದ್ದೆಗಳಿಗೆ ಪೋಸ್ಟ್ ಖಾಲಿ ಇದೆ ಅಂತ ನೋಟಿಫಿಕೇಷನ್ ಅನೌನ್ಸ್ ಮಾಡಿದ್ದಾರೆ. ನೀವು ಬೇಕಾದರೆ ಇದ್ರದ್ದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಬೋದು. ಇದು ಬಂದು ಜಾಬ್ ಬಂದು ಬೆಂಗಳೂರಿನಲ್ಲಿ ಮಾತ್ರ, ಓನ್ಲಿ ಇನ್ ಬ್ಯಾಂಕು. ಅದರಲ್ಲಿ ಕಿರಿಯ ಸಹಾಯಕ ಹುದ್ದೆಗಳಿಗೆ ಅಂದರೆ ಎಸ್ ಡಿ ಎಗೆ ಅರವತ್ತೆರಡು ಪೋಸ್ಟು ಮತ್ತು ಅಟೆಂಡರ್ಗಳಿಗೆ ಹನ್ನೆರಡು ಪೋಸ್ಟ್ಗಳನ್ನ ಕರೆದಿದ್ದಾರೆ. ಇದಕ್ಕೆ ಕ್ವಾಲಿಫಿಕೇಷನ್ ಅಂದರೆ ಎಜುಕೇಷನ್ ಏನಾಗಿರಬೇಕು ಅಂದರೆ, ಕಿರಿಯ ಸಹಾಯಕ ಹುದ್ದೆಗಳಿಗೆ ಯಾವುದೇ ಒಂದು ಯೂನಿವರ್ಸಿಟಿಯಿಂದ ಅಥವಾ ವಿಶ್ವವಿದ್ಯಾನಿಲಯದಿಂದ ಪದವಿನ ಪಡ್ಕೊಂಡಿರಬೇಕು. ಅದ್ರ ಜೊತೆಗೆ ಕನ್ನಡನ ಓದೋಕ್ಕೆ, ಬರೆಯೋಕ್ಕೆ ಮತ್ತು ಕನ್ನಡದ ಜ್ಞಾನ ಮತ್ತು ಕನ್ನಡನ ಸ್ವಚ್ಛವಾಗಿ ಮಾತನಾಡಬೇಕು ಮತ್ತು ಅರ್ಥ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಕಂಪ್ಯೂಟರ್ ಆಪ್ರೇಷನ್ ಅಂದರೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಮತ್ತು ಎಮ್ ಎಸ್ ವರ್ಡ್ ಅಂದರೆ ಅಪ್ಲಿಕೇಶನ್ ಲೆವೆಲ್ಗೋಸ್ ಲೆವೆಲ್ಗಾದ್ರೂ ನಮಗೆ ನಾಲೆಡ್ಜ್ ಇರಬೇಕು. ನೆಕ್ಸ್ಟ್ ಅಟೆಂಡರ್ ಹುದ್ದೆಗಳಿಗೆ ಅಂತ ಬಂದರೆ, ಅಟೆಂಡರ್ಗಳಿಗೆ S S L C is enough. S S L C ಉತ್ತೀರ್ಣ ಆಗಿರಬೇಕು ಮತ್ತು ಕನ್ನಡವನ್ನು ಒಂದು ಭಾಷೆಯಾಗಿ ಓದಿರಬೇಕು. ಇವಾಗ ನಾವು S S L C pass ಮಾಡಿದರೆ ಅದರಲ್ಲಿ ಕನ್ನಡನ ಒಂದು ಭಾಷೆಯಾಗಿ ಓದಿರಬೇಕು. ನಂತರ ವಯೋಮಿತಿ ಬಂದು ಕನಿಷ್ಠ ಹದಿನೆಂಟು ವರ್ಷ ಇರಬೇಕು. ಅದರಲ್ಲಿ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಪ್ರವರ್ಗ ಒಂದು ಇವರಿಗೆ ನಲವತ್ತು ವರ್ಷಗಳಷ್ಟು ವಯೋಮಿತಿ ಇರ್ಬೋದು. ಮತ್ತು ಇವರಿಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ ನಲವತ್ತು ವರ್ಷಗಳಿಗಂಟ. ಹಿಂದುಳಿದ ಜಾತಿ ಮತ್ತು ಹಿಂದುಳಿದ ವರ್ಗದವರಿಗೆ ಮೂವತ್ತೆಂಟು ವರ್ಷಗಳಿರುತ್ತೆ. ಇತರರು ಅಂದರೆ O B C and O B C three A ಈ ಕ್ಯಾಟಗರಿಯವರಿಗೆ ಮೂವತ್ತೈದು ವರ್ಷಗಳ ತನಕ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಅರ್ಜಿ ಸಲ್ಲಿಕೆಗೆ ಪ್ರಾರಂಭದ ದಿನಾಂಕ ಬಂದು ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಕೊನೆಯ ದಿನಾಂಕ ಬಂದು ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಮತ್ತು ಇದನ್ನು ಪೇಮೆಂಟು ಪೇಮೆಂಟ್ ಅಂದರೆ ಅರ್ಜಿಗೆ ಶುಲ್ಕ ಇರುತ್ತಲ್ಲ, ಅದು ಯಾವಾಗ ಸ್ಟಾರ್ಟಿಂಗ್ ಆಗೋದು ಅಂದರೆ ಅಂದರೆ twenty eight two thousand twenty five ಮತ್ತು ಕೊನೆ ದಿನಾಂಕ ಬಂದು ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ನೈಟ್ ಹನ್ನೊಂದು ಐವತ್ತೊಂಬತ್ತರ ತನಕನೂ ನಮಗೆ ಅವಕಾಶ ಇರುತ್ತೆ ಪೇಮೆಂಟ್ನ ಮಾಡ್ಬ ಮಾಡೋದಕ್ಕೆ. ಪೇಮೆಂಟ್ ಮೋಡ್ ಬಂದುಬಿಟ್ಟು ನಾವು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಇಲ್ಲ ಯು ಪಿ ಐ ಪೇಮೆಂಟ್ ಮೂಲಕ ಮಾಡ್ಬೋದು. ಮತ್ತು ಪರೀಕ್ಷಾ ಶುಲ್ಕ ಏನಿರುತ್ತೆ ಅಂದರೆ ಅಂದರೆ ಜಿ ಎಸ್ ಟಿ ಒಳಗೊಂಡಂತೆ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಪ್ರವರ್ಗ ಒಂದು ಮತ್ತು ಅಂಗಲಿಕ ಅಂಗವಿಕಲರಿಗೆ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಕಿರಿಯ ಸಹಾಯಕ ಹುದ್ದೆಗಾದರೆ ಏಳ್ನೂರ ಐವತ್ತು ಮತ್ತು ಅಟೆಂಡರ್ ಹುದ್ದೆಗಳಿಗಾದರೆ ಆರುನೂರು ರು ಇರುತ್ತೆ. ಇತರರು ಅಂದರೆ ಒ ಬಿ ಸಿ ಕ್ಯಾಟಗರಿ ಮತ್ತು ಅದರ್ ಕ್ಯಾಟಗರೀಸ್ಗೆ ಕಿರಿಯ ಸಹಾಯಕರಿಗೆ ಸಾವಿರ ಮತ್ತು ಅಟೆಂಡರ್ಗಳಿಗೆ ಎಂಟುನೂರು ರು ಇರುತ್ತೆ.
ಇವಾಗ ನಾವು ಲಿಖಿತ ಪರೀಕ್ಷೆಗೆ ಅವರೇ ಕರೆಪತ್ರಗಳನ್ನ ಕಳಿಸ್ತಾರೆ. ಅಂದರೆ ಯಾರು ಅರ್ಹ ಅಭ್ಯರ್ಥಿಗಳಿಗೆ ಮಾತ್ರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಅವರು ಕರೆಪತ್ರಗಳನ್ನ ಕರೀತಾರೆ. ಯಾವುದೇ ಸಮಯದಲ್ಲಾದ್ರೂ ನಮ್ಮದು ಡಾಕ್ಯುಮೆಂಟ್ ಕರೆಕ್ಟಾಗಿಲ್ಲ ಅಂದರೆ ಅವರು ಬ್ಯಾಂಕ್ ಮೊದಲೇ ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ನ ಫಸ್ಟ್ ಇಟ್ಕೊಂಡಿರಬೇಕು. ಆದರೆ ಅದಾದ ನಂತರ ನೀವು ಅಪ್ಲಿಕೇಶನ್ನ ಹಾಕಿ. ಮತ್ತು ವೇತನ ಶ್ರೇಣಿ ಬಂದುಬಿಟ್ಟು ತುಂಬ ಇದೆ. ಕಿರಿಯ ಸಹಾಯಕರಿಗೆ ಅರವತ್ತೊಂದು ಸಾವಿರದ ಮುನ್ನೂರಿಂದ ಹಿಡಿದು ಒಂದು ಲಕ್ಷದ ಹನ್ನೆರಡು ಸಾವಿರ ತನಕನೂ ಇದೆ. ಇವಾಗ ಆಗ್ತಾ ಇರೋದು ಸೆವೆಂತ್ ಪೇಮೆಂಟ್ ಅಲ್ವಾ, ಅಲ್ಲಿ ತನಕನೂ ಇದೆ. ಆದರೆ ಇದು ನೋಟಿಫಿಕೇಷನಲ್ಲಿ ತೋರಿಸಿರೋದು ಅರವತ್ತೊಂದು ಸಾವಿರದ ಮುನ್ನೂರು ಮಾತ್ರ. ಮತ್ತು ಅಟೆಂಡರ್ ಹುದ್ದೆಗಳಿಗೆ ನಲ್ವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದರಿಂದ ಹಿಡಿದು ಇವ್ರಿಗೂ ಎಂಬತ್ತು ಸಾವಿರವರೆಗೂ ಕೂಡ ಸಿಗುತ್ತೆ. ಅದಲ್ಲದೆ ಭತ್ಯೆಗಳನ್ನ ಅಂದರೆ ಬಾಡಿಗೆ ಭತ್ಯೆ ಮತ್ತು ಹೋಗೋ ಬರೋ ಖರ್ಚು ಇದೆಲ್ಲನೂ ಅವರೇ ನೋಡ್ಕೊತಾರೆ. Thank you. ಯಾರಾದ್ರೂ ಪ್ಲೀಸ್ ಯಾರೂ ಬಿಡಬೇಡಿ ಬೆಂಗಳೂರಲ್ಲಿರೋರು, ಸಿ ಹಳ್ಳೀಲಿರೋರು ಕೂಡ ಅಪ್ಲಿಕೇಶನ್ ಹಾಕಿ, ಯಾಕಂದರೆ ಸಿಕ್ಕಿದ್ರೂ ಸಿಗ್ಬೋದು. ಯಾಕಂದರೆ ನೋಡಿದ್ರೇ ಎಪ್ಪತ್ತ ನಾಲ್ಕು ಪೋಸ್ಟ್ಗಳಿದ್ದಾವೆ, ಯಾವುದಾದ್ರೂ ಹಾಕ್ಬೋದು. ಪರೀಕ್ಷೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಇನ್ನೂ ಕೂಡ ಸಿಲೆಬಸ್ನ ಅನೌನ್ಸ್ ಮಾಡಿಲ್ಲ. ಆದರೆ ಬ್ಯಾಂಕ್ ಅಂದರೆ ಅದ್ರ ರಿಲೇಟೆಡೇ ವಾಣಿಜ್ಯೋದ್ಯಮದ ಬಗ್ಗೆನೇ ಕೇಳ್ತಾರೆ ಅನ್ನೋದೊಂದು ಕನ್ಫರ್ಮು. ಅದಲ್ಲದೆ ನಮ್ಮ ಸಂವಿಧಾನ ಮತ್ತು ಇತಿಹಾಸ, ಅದಲ್ಲದೆ ಕರೆಂಟ್ ಅಫೇರ್ಸ್ ಅಂದರೆ ನವಡೇಸ್ ಏನೇನು ಆಗ್ತಿದೆ ಅದ್ರ ಬಗ್ಗೆಯೂ ಕೂಡ ಕೇಳ್ತಾರೆ. ಅದ್ರ ಬಗ್ಗೆ ಎಲ್ಲ ನಮಗೆ ಒಂದು ಸ್ವಲ್ಪ ನಾಲೆಡ್ಜ್ ಇರಬೇಕು. ಅದಲ್ಲದೆ ಮೆಂಟಲ್ ಅಬಿಲಿಟಿ ಕೂಡ ಕೇಳ್ಬೋದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕನ್ನಡ ಕ್ವಿಜ್ ಕಾರ್ನರ್. ನೀವು ಬೇಕಾದರೆ ಇಲ್ಲಿ ನಿಮಗೆ ಬೇಕಾದಂಥ ಜಿ ಕೆ ಕ್ವಶನ್ಗಳನ್ನ ನಾನಿಲ್ಲಿ ಡಿಸ್ಕಸ್ ಮಾಡ್ತೀನಿ. ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಇನ್ಯಾವುದಾದ್ರು ವೀಡಿಯೋಗಳು ಬೇಕಾದರೆ ಅದಕ್ಕೂ ಕಮೆಂಟ್ ಮಾಡಿ. Thank you.